ಅಚ್ಚಗನ್ನಡ, ಹಾ ಸವಿಗನ್ನಡ. ನಮಸ್ತೆ. ಪದ್ಮವೇಣಿ ಕನ್ನಡವಾಣಿಯಿಂದ ಎಲ್ಲರಿಗೂ ಬೆಳಗಿನ ಶುಭೋದಯ. ಆತ್ಮೀಯರೇ, ಅಚ್ಚಗನ್ನಡ, ಹಾ ಸವಿಗನ್ನಡ. ನಿಜಕ್ಕೂ ನಮ್ಮ ಕನ್ನಡ ಕೇಳಿದೊಡನೆ ಕಿವಿಗೆ ಆನಂದದ ಸವಿಯನುಣಿಸುವ ಸವಿಗನ್ನಡವೇ. ಅಚ್ಚಗನ್ನಡ ಕವಿ ಆಂಡಯ್ಯ ಕ್ರಿಸ್ತಶಕ ಹದಿಮೂರನೇ ಶತಮಾನದ ಒಬ್ಬ ವಿಶಿಷ್ಟ ಕವಿ. ಹೊಯ್ಸಳರ ಆಳ್ವಿಕೆಯ ಕಾಲದಲ್ಲಿ ಜೀವಿಸಿದ್ದ ಇವನನ್ನು ಅಚ್ಚಗನ್ನಡದ ಕವಿ ಎಂದೇ ಗುರುತಿಸಲಾಗುತ್ತದೆ. ಕನ್ನಡದಲ್ಲಿ ಸಂಸ್ಕೃತದ ಪದಗಳ ಬಳಕೆಯನ್ನು ಅಲ್ಲಗಳೆದು ಸಂಸ್ಕೃತದ ಪದಗಳ ಸಹಾಯವಿಲ್ಲದೆ ಅಚ್ಚಗನ್ನಡದಲ್ಲಿ ಕಾವ್ಯ ರಚಿಸುವುದು ಸಾಧ್ಯವೆಂದು ತೋರಿಸಿ ಶುದ್ಧ ಕನ್ನಡದಲ್ಲಿ ಕೃತಿಯನ್ನು ರಚಿಸಿದವನು ಕವಿ ಆಂಡಯ್ಯ. ಇವನ ಪ್ರಸಿದ್ಧ ಕೃತಿಯ ಮೂಲ ಹೆಸರು ಕಾವನ ಗೆಲ್ಲಂ. ಇದರ ಇನ್ನೊಂದು ಹೆಸರು ಕಬ್ಬಿಗರ ಕಾವಂ. ಅಂದರೆ ಸಂಸ್ಕೃತದ ಸಹಾಯವಿಲ್ಲದೆ ಅಚ್ಚ ಕನ್ನಡದಲ್ಲಿ ಬರೆದು ಕವಿಗಳನ್ನು ಕಾಪಾಡಿದವನು ಎಂಬ ಅರ್ಥ. ಈ ಕೃತಿಯ ಸೌಂದರ್ಯಕ್ಕಾಗಿ ಇದನ್ನು ಸೊಬಗಿನ ಸುಗ್ಗಿ ಎಂದು, ಮನ್ಮಥನ ವಿಜಯವನ್ನು ಸಾರುವ ಕಥೆಯಾದ್ದರಿಂದ ಮದನ ವಿಜಯ ಎಂದೂ ಹೆಸರಿಸುತ್ತಾರೆ. ಆತ್ಮೀಯರೇ, ಆಂಡಯ್ಯನು ಸಂಸ್ಕೃತವನ್ನೂ ಕೂಡ ಅಚ್ಚಗನ್ನಡದಲ್ಲಿ ಸಕ್ಕದ ಎಂದು ಕರೆದು ಕನ್ನಡ ಭಾಷೆಯ ಸ್ವತಂತ್ರ ಶಕ್ತಿಯನ್ನು ಜಗತ್ತಿಗೆ ತೋರಿಸಿಕೊಟ್ಟಿದ್ದಾನೆ. ಇವನ ಅಚ್ಚಗನ್ನಡದ ಬಗೆಗಿನ ಪ್ರೇಮವನ್ನು ವಿವರಿಸಲು ಪದಗಳು ಸಾಲದು. ಕನ್ನಡದ ಒಳ್ಪಿನ ನುಡಿಯಂ ಮುನ್ ಇದರೊಳೆ ನೋಡಿ ತಿಳಿದುಕೊಳ್ಳುವುದು ಚದುರಂ. ರನ್ನದ ಕನ್ನಡಿಯಂ ನಲವಿನ್ ನೋಡಿದವಂಗೆ ಕುಂದದೇನಾದಪುದೋ. ಚತುರ ಜಾಣನಾದವನು ಕನ್ನಡದ ಸುಂದರ ನುಡಿಗಳನ್ನು ಇದರಲ್ಲಿ ಮೊದಲೇ ನೋಡಿ ತಿಳಿಯಲಿ. ಕನ್ನಡವೆಂಬ ರತ್ನದ ಕನ್ನಡಿಯಲ್ಲಿ ನೋಡಿಕೊಂಡರೆ ದೋಷವೇನಾದರೂ ಬರುವುದೇ ಎಂಬ ಚಾಟಿಯ ಮಾತನ್ನು ಆಡುತ್ತಾನೆ ಕವಿ ಆಂಡಯ್ಯ. ಇದು ಅವನ ಕನ್ನಡದ ನುಡಿಯ ಬಗೆಗಿನ ಪ್ರೇಮ. ಸಂಸ್ಕೃತದ ಅಬ್ಬರವಿಲ್ಲದೆ ಕೇವಲ ಕನ್ನಡದ ಮೂಲಕವೇ ಸುಂದರ ಕಾವ್ಯ ರಚಿಸಬಹುದೆಂದು ಕನ್ನಡ ಭಾಷೆಯ ಶಕ್ತಿ ಮತ್ತು ಸೌಂದರ್ಯವನ್ನು ಕನ್ನಡಿಗರು ಮೊದಲು ತಮ್ಮ ಕೃತಿಯಲ್ಲಿ ಗಮನಿಸಬೇಕು ಎಂಬುದು ಆಂಡಯ್ಯನ ಆಶಯವಾಗಿತ್ತು. ಆತ್ಮೀಯರೇ, ಕವಿಯ ಸಮಕಾಲೀನ ಸಾಮಾಜಿಕ ಪರಿಸರ, ಸಾಹಿತ್ಯ ದೃಷ್ಟಿಯಿಂದ ಭಾಷಿಕ ಸಂಘರ್ಷದ ಕಾಲ, ಪಂಡಿತರಿಂದ ದೇಸಿ ಭಾಷೆಗಳಿಗೆ ಮನ್ನಣೆ ಸಿಗಲಾರದ ಸಂದರ್ಭದಲ್ಲಿ ಆಂಡಯ್ಯ ಕಬ್ಬಿಗರ ಕಾವವನ್ನು ರಚಿಸಿದ್ದು ವಿಶಿಷ್ಟ ವಿಶೇಷವೇ ಸರಿ. ಕನ್ನಡ ಭಾಷೆಯ ಶುದ್ಧ ರೂಪವನ್ನು ಉಳಿಸಲು ಮತ್ತು ಬೆಳೆಸಲು ಮಾಡಿದ ಪ್ರಯತ್ನಕ್ಕಾಗಿ ಸಾಹಿತ್ಯ ಲೋಕದಲ್ಲಿ ತನ್ನದೇ ಆದ ಸ್ಥಾನವನ್ನು ಈ ಕಬ್ಬಿಗ ಪಡೆದುಕೊಂಡಿದ್ದಾನೆ. ಇಂತಹ ಅಪರೂಪದ ಕಬ್ಬಿಗನಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ನಮನಗಳನ್ನು ಅರ್ಪಿಸಲು ಸದಾ ಹೆಮ್ಮೆ ಪಡುತ್ತೇವೆ. ಆತ್ಮೀಯರೇ, ಇದುವರೆಗೂ ನಮ್ಮ ಓದನ್ನು ಆಲಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಓದಿನಲ್ಲಿ ಮತ್ತೆ ಸಿಗೋಣ. ನಮಸ್ಕಾರಗಳು.